ನೀವು ಯಾವಾಗಲಾದರೂ ಯೋಚನೆ ಮಾಡಿದ್ರಾ? ನೀವು ಒಂದು ಪ್ರಶ್ನೆ ಕೇಳಿದರೆ ಎದುರಿಗೆ ಇರುವವನು ತಕ್ಷಣ ಸರಿಯಾದ ಉತ್ತರ ಕೊಡುವಂತಹ ಒಂದು ಮನುಷ್ಯ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ? ಹೌದು, ಅದೇ ಕೆಲಸ ಮಾಡೋದು ChatGPT. ಆದರೆ ChatGPT ನಿಜವಾಗಿ ಹೇಗೆ ಕೆಲಸ ಮಾಡ್ತದೆ? ಇದು ಎಲ್ಲಿ ಶುರುವಾಯಿತು? ಇದರ ಹಿಂದೆ ಇರುವ history ಏನು? ಇವತ್ತಿನ ವಿಡಿಯೋದಲ್ಲಿ ಇವೆಲ್ಲವನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ChatGPT ಅಂದರೆ ಏನು? ChatGPT ಅನ್ನೋದು OpenAI ಕಂಪನಿಯಿಂದ ಬಂದಿರುವ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಚಾಟ್ಬಾಟ್. ಇದರ ಹೆಸರಿನಲ್ಲೇ GPT ಅಂತ ಬರ್ತದೆ. ಇದರ full form generative pretrained transformer. ChatGPT ಅನ್ನೋದು ಒಂದು ದೊಡ್ಡ ಮಗು ಹಾಗೆ. ಅದನ್ನು ಸಾಕಷ್ಟು ಪುಸ್ತಕಗಳು, ವೆಬ್ಸೈಟ್ಗಳು, ಲೇಖನಗಳು ನೋಡಿಸುತ್ತಾ ತರಬೇತಿ ಕೊಡಲಾಗಿದೆ. ಮಗು ಹೇಗೆ ಕಲಿತುಕೊಂಡರೆ ChatGPT ಕೂಡ ಭಾಷೆಯ ಪ್ಯಾಟರ್ನ್ಸ್ ಕಲಿಸಿಕೊಂಡಿದೆ. ಅಂದರೆ ಯಾವ ಪದದ ನಂತರ ಯಾವ ಪದ ಬರಬೇಕು, ಯಾವ ಸೆಂಟೆನ್ಸ್ ಹೆಚ್ಚು ಅರ್ಥಪೂರ್ಣ ಅನ್ನೋದನ್ನ ಅದು ಊಹಿಸಿ ಹೊಸ ಹೊಸ ಸೆಂಟೆನ್ಸ್ಗಳನ್ನು ರಚಿಸ್ತದೆ. ಎಕ್ಸಾಂಪಲ್, ನೀವು ChatGPTಗೆ ಕೇಳಿದರೆ 20,000ದೊಳಗೆ ಬೆಸ್ಟ್ ಫೋನ್ ಯಾವುದು ಎಂದು. ಗೂಗಲ್ಗೆ ಹೋದರೆ ಲಿಂಕ್ಸ್ ಕೊಡುತ್ತೆ. ChatGPT ಹೋದರೆ ರೀಸನಿಂಗ್ ಮಾಡಿ ನೇರವಾಗಿ ಲಿಸ್ಟ್ ಕೊಡ್ತದೆ, ಯಾವ ಫೋನ್, ಯಾವ ಫೀಚರ್ಸ್, ಯಾವುದು ಸೂಕ್ತ ಅಂತ. ಇದು ಲಿಂಕ್ ಕೊಡೋದಿಲ್ಲ, ನೇರವಾಗಿ ಮಾತಾಡುವ ಹಾಗೆ ಉತ್ತರ ಕೊಡ್ತದೆ. ಅದೇ ChatGPTಯ ಜಾದು. ಆದರೆ ಇದು ಒಂದಿನದಲ್ಲಿ ಸಿದ್ಧವಾಗಿಲ್ಲ. ಇದರ ಹಿಂದೆ ಒಂದು ದೊಡ್ಡ history ಇದೆ. 2015ರಲ್ಲಿ OpenAI ಅನ್ನೋ ಸಂಸ್ಥೆ ಪ್ರಾರಂಭ ಆಯಿತು. ಇದನ್ನ Elon Musk, Sam Altman ಹಾಗೂ ಇನ್ನಿತರ ವಿಷನರೀಸ್ ಸೇರಿ ಶುರು ಮಾಡಿದರು. 2018ರಲ್ಲಿ ಮೊದಲ ಮಾಡೆಲ್ GPT-1 ಬಂದಿತು. 2019ರಲ್ಲಿ GPT-2 ಬಂತು. ಇದು ಹೆಚ್ಚು ದೊಡ್ಡ ಡಾಟಾಬೇಸ್ ಮೇಲೆ ಟ್ರೈನ್ ಆಗಿತ್ತು. 2020ರಲ್ಲಿ GPT-3 ಬಂದಿತು. ಇದು ಒಂದು ರೆವಲ್ಯೂಷನ್, ಏಕೆಂದರೆ 175 ಬಿಲಿಯನ್ ಪ್ಯಾರಾಮೀಟರ್ಸ್ ಇದ್ರು. ಅಂದರೆ ಇಷ್ಟೊಂದು ದೊಡ್ಡ ಭಾಷಾ ಮಾದರಿಯನ್ನ ಜನರು ಅದೇ ಮೊದಲ ಬಾರಿಗೆ ನೋಡಿದರು. 2022ರ ನವೆಂಬರ್ನಲ್ಲಿ ChatGPT release ಆಯಿತು. OpenAI ಜನರಿಗೆ ಫ್ರೀ ಡೆಮೋ ಕೊಟ್ಟಿತು. ಓವರ್ನೈಟ್ ChatGPT entire world ಅನ್ನು ಕಬಳಿಸಿಬಿಟ್ಟಿತು. ಜನರು ಆಶ್ಚರ್ಯದಿಂದ ಮಾತಾಡ್ತಾ ಎಕ್ಸ್ಪ್ಲೋರ್ ಮಾಡ್ತಾ ತೊಡಗಿದರು. 2023ರಲ್ಲಿ GPT-4 launch ಆಯಿತು. ಇದರಲ್ಲಿ ChatGPT text ಮಾತ್ರವಲ್ಲ, ಚಿತ್ರಗಳನ್ನು ಕೂಡ ಅರ್ಥ ಮಾಡಿಕೊಳ್ಳುವ, ಹೆಚ್ಚು ಲಾಜಿಕಲ್ ರೀಸನಿಂಗ್ ಮಾಡುವ ಮಟ್ಟಕ್ಕೆ ಬಂತು. ಇಂದಿಗೆ 2025 ChatGPTಗಳು ವಿದ್ಯಾರ್ಥಿಗಳು, ಉದ್ಯೋಗಿಗಳು, ಪ್ರೋಗ್ರಾಮರ್ಸ್, ಯೂಟ್ಯೂಬರ್ಸ್, ಡಿಸೈನರ್ಸ್, ಬಿಸ್ನೆಸ್ಮನ್ ಎಲ್ಲರಿಗೂ ಒಂದು ಡೈಲಿ ಅಸಿಸ್ಟೆಂಟ್ ಆಗಿಬಿಟ್ಟಿದೆ. ಈಗಾದರೆ ChatGPT ಹೇಗೆ ಕೆಲಸ ಮಾಡುತ್ತೆ? ChatGPT machine learning ಅನ್ನೋ ತಂತ್ರಜ್ಞಾನ ಬಳಸಿಕೊಂಡಿದೆ.
ಟ್ರೈನಿಂಗ್ ಸಮಯದಲ್ಲಿ ಅದು ಡಾಟಾವನ್ನ ಓದಿ ಅದರೊಳಗಿನ ಪ್ಯಾಟರ್ನ್ಗಳು, ಗ್ರಾಮರ್ ಅರ್ಥ ಎಲ್ಲವನ್ನ ಕಲಿತುಕೊಂಡಿದೆ. ನೀನು ಪ್ರಶ್ನೆ ಕೇಳಿದಾಗ ಇದು ತನ್ನ ಕಲಿತ ಜ್ಞಾನವನ್ನ ಬಳಸಿಕೊಂಡು ಮುಂದಿನ ಪದ ಯಾವುದು ಬರಬೇಕು ಅನ್ನೋದನ್ನ ಊಹಿಸಿ ನಿನಗೆ ಸುಂದರವಾಗಿ ಒಂದು ಉತ್ತರವನ್ನ ಕೊಡ್ತದೆ. ಇದು ಗೂಗಲ್ ಸರ್ಚ್ ಅಲ್ಲ, ಗೂಗಲ್ ಲಿಂಕ್ ಕೊಡ್ತದೆ. ChatGPT ನೇರವಾಗಿ ಆನ್ಸರ್ ಕೊಡ್ತದೆ. ಅದಕ್ಕೆ ಇದು ಎಲ್ಲರಿಗೆ ಇಷ್ಟವಾಗ್ತಿದೆ. ಇಂದಿನ ದಿನಗಳಲ್ಲಿ ChatGPT ಬರವಣಿಗೆ, coding, translation, video scripts, research, practical ಎಲ್ಲ ಜಾಗದಲ್ಲೂ ಉಪಯೋಗವಾಗ್ತಾ ಇದೆ. ಒಂದೇ ಮಾತಿನಲ್ಲಿ ಹೇಳಬೇಕಾದ್ರೆ ChatGPT ಫ್ಯೂಚರನ್ನೇ ಬದಲಾಯಿಸುತ್ತಿರುವ ಕ್ರಾಂತಿ. ಹಾಗಾದರೆ ನಿಮಗೆ ChatGPT ಹೇಗೆ ಕೆಲಸ ಮಾಡ್ತದೆ ಅನ್ನೋದರ ಬಗ್ಗೆ ಈ ವಿಡಿಯೋ ಯೂಸ್ಫುಲ್ ಆಗಿತ್ತೆ. ನೀವು ChatGPT ಯಾವ ಕೆಲಸಕ್ಕೆ ಹೆಚ್ಚು ಯೂಸ್ ಮಾಡ್ತೀರಿ? ಕಾಮೆಂಟ್ನಲ್ಲಿ ಬರೆಯಿರಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಇನ್ನಷ್ಟು ಇಂತಹ ಟೆಕ್ ಮಿಸ್ಟ್ರೀಸ್ ಗೊತ್ತಾಗಬೇಕಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ.